ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನೀವೀಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ರೀತಿ ನನ್ನ ಬೆಂಗಳೂರಿನಿಂದ ಶಿರಡಿಯ ಟ್ರಾವೆಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಬೆಂಗಳೂರು ನಾರ್ತಲ್ಲೇ ಇರೋದ್ರಿಂದ, ಅಂದರೆ ಏರ್ಪೋರ್ಟಿಗೆ ಹತ್ತಿರ ಇರೋದ್ರಿಂದ ಒಂದು 30 to 35 minutes, within 25 minutes ಅನಿಸುತ್ತೆ ನಾನು ಏರ್ಪೋರ್ಟ್ನ ತಲುಪ್ಕೊಂಡೆ. Because traffic ಇರಲಿಲ್ಲ. ನನ್ನ ಫ್ಲೈಟ್ ಇದ್ದಿದ್ದು ಬಂದು 1 o'clock, ಹಾಗಾಗಿ 11, 11:30 ಅಂದರೆ ಟ್ರಾಫಿಕ್ ಫ್ರೀ. ನಿಮಗೆ ಗೊತ್ತಿರೋ ಹಾಗೆ it was like ಚೆನ್ನಾಗಿತ್ತು. 20-25 ನಿಮಿಷಕ್ಕೆಲ್ಲ ಏರ್ಪೋರ್ಟ್ ತಲುಪ್ಕೊಂಡ್ವಿ. ಕ್ಯಾಬಲ್ಲಿ it was like 700 rupees pay ಮಾಡಿದ್ವಿ. ನಾನು ನಮ್ಮ ಅಕ್ಕ ಹೋಗ್ತಾಯಿದ್ವಿ. ಸೊ ಅಲ್ಲಿ ಹೋಗಾದ್ಮೇಲೆ ತುಂಬ ಬೇಗ ಪ್ರೊಸೀಜರ್ಗಳಾಗೋಯ್ತು. ನೀವೀಗ ನೋಡಿದ್ದೀರ ಹಿಂದಿನ ವೀಡಿಯೋದಲ್ಲಿ. ಚೆಕ್ ಇನ್ ಆಗ್ಬೋದು, ಬ್ಯಾಗೇಜ್, ಸೆಕ್ಯೂರಿಟಿ ಚೆಕ್ಸ್ ಇರ್ಬೋದು, ಎಲ್ಲ ಬೇಗ ಬೇಗ ಆಗೋಯ್ತು. ಬೋರ್ಡಿಂಗ್ ಪಾಸ್ನೂ ಅಷ್ಟೇ, ನಾವು ಯಾವುದೇ ಪ್ರಿಂಟ್ಸ್ ತೊಗೊಂಡೋಗಿರಲಿಲ್ಲ, ಎಲ್ಲವೂ ಡಿಜಿಟಲ್ ಬೋರ್ಡಿಂಗನ್ನೇ ಮಾಡ್ಕೊಂಡಿದ್ದಿದ್ದು. ಇನ್ನು ಗೇಟ್ 1 ಇದ್ದಿದ್ದರಿಂದ ತುಂಬ ಈಸಿ ಆಗೋಯ್ತು ನನಗೆ. ಬರ್ತಾ ಇದ್ದಂಗೆ ಗೇಟ್ 1 ಇತ್ತು. ಸೊ ಈ ರೀತಿಯಾಗಿ ಪೇಂಟಿಂಗು ಎಲ್ಲನೂ ತುಂಬ ತಾಂಜಾವೂರ್ ಪೇಂಟಿಂಗು, ಗೋಲ್ಡ್ ಫಾಯಿಲ್ ಯೂಸ್ ಮಾಡಿರೋವಂಥದ್ದು. ಸೊ ಇದ್ರದ್ದು ಪ್ರೈಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ, 54,000 ರುಪೀಸ್. ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಲೇ ಪ್ರೈಸನ್ನ ತೋರಿಸಿದ್ದು. ಇನ್ನು ಕೊನೆ ಮೂಮೆಂಟಲ್ಲಿ ಗೇಟ್ ಚೇಂಜ್ ಮಾಡಿದ್ರು, ಗೇಟ್ 14 ಅಂತ ಹೇಳಿ ಬೇಗ ಬೇಗ ಅಲ್ಲೇ ಪಕ್ಕದಲ್ಲೇ ಇತ್ತು, ಬೇಗ ಬೇಗ ಹೋಗಿ it was like board ಆದ್ವಿ. ಈಗ ನೀವು ನೋಡ್ಬೋದು ಜೆಟ್ ಬ್ರಿಡ್ಜ್ ಎಷ್ಟು ಚೆನ್ನಾಗಿ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ಹೇಳಿ. ನನಗೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ಇನ್ನು ಫ್ಲೈಟ್ ಫುಲ್ ಫಿಲ್ ಇತ್ತು, ಬೆಂಗಳೂರು ಟು ಶಿರಡಿ ಪೂರ್ತಿ ಜನ ಇದ್ದರು. It was filled. So take away time ಬಂದೇ ಹೋಯಿತು. ಸೊ ಇವಾಗ ಫ್ಲೈಟ್ ಟೇಕ್ ಆಫ್ ಆಗ್ತಾ ಇದೆ.
ಇನ್ನು ನಮ್ಮ ಫ್ಲೈಟ್ದು ಪೈಲಟ್ ಬಂದು ಅಭಿಷೇಕ್ ಅಂತ ಹೇಳಿ ಅವ್ರನ್ನ ಅವ್ರು ಅಡ್ರೆಸ್ ಮಾಡಿಕೊಂಡ್ರು. And it was nice flight too. And ನಾನು ಬುಕ್ ಮಾಡ್ಕೊಂಡಿದ್ದೆ ಮೊದಲೇ ವಿಂಡೋ ಸೀಟ್ ಆ್ಯಂಡ್ ಫುಡ್ ಸ್ಯಾಂಡ್ವಿಚ್ನ ನಾನು ಪ್ರಿಫರ್ ಮಾಡಿದೆ. ಅಲ್ಲಿ ಮುಂಚೆನೇ ಆರ್ಡರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಜ್ಯೂಸ್ ಜೊತೆ ಸ್ಯಾಂಡ್ವಿಚ್ಚು. 1.5 ಅವರ್ ಹೋಗಿದ್ದು ಗೊತ್ತಾಗಲಿಲ್ಲ. So we were ready to land. ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಲ್ಯಾಂಡಿಂಗ್ ಆಗೇ ಹೋಯಿತು. ಸೊ 3 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ತಲುಪಿದ್ವಿ. ನಾವು ಟೇಕ್ ಆಫ್ ಮಾಡಿದಾಗ 1 ಗಂಟೆ 28 ನಿಮಿಷ, 3 ಗಂಟೆ 5 ನಿಮಿಷಕ್ಕೆ ಲ್ಯಾಂಡ್ ಆಗೋಯ್ತು ಫ್ಲೈಟು. ಸೊ ಅಲ್ಲಿಂದ ಬಸ್ಸಲ್ಲಿ ನಮ್ಮನ್ನ ಎಕ್ಸಿಟ್ ಗೇಟ್ಗೆ ಶಿಫ್ಟ್ ಮಾಡಿದರು ಇಂಡಿಗೋ ಅವರು. ಸೊ ಎಂಟ್ರಿ ಆಗ್ತಿದ್ದಂಗೆ ಈ ರೀತಿಯಾಗಿತ್ತು ಅಲ್ಲಿರುವಂತಹ ಶಿರಡಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ಎಕ್ಸಿಟ್ ಆಗುವಾಗ ಈ ರೀತಿಯಾಗಿ ಹೊರಗಡೆ ಕೌಂಟರ್ ಹಾಕ್ಕೊಂಡಿರ್ತಾರೆ ಕ್ಯಾಬಿಗೆ. ಬರೀ 700 ರುಪೀಸು ಅಲ್ಲಿಂದ ಶಿರ್ಡಿ, ಅಥವಾ ನಾವು ಎಲ್ಲಿ ಯಾವ ಹೋಟೆಲ್ ಹೇಳ್ತೀವಿ ಅಲ್ಲಿಗೆ ಬಂದು ಬಿಡೋಕ್ಕೆ 700 rupees the charge for sedan. So ಇನ್ನು ನಾವು ತಾನಿಯಾ ಪ್ರೆಸಿಡೆಂಟ್ ಇನ್ ಅಂತ ಹೇಳಿ ಹೋಟೆಲಲ್ಲಿ ಇದ್ದಿದ್ದು. ನೀವೀಗ ರೂಮ್ ನೋಡ್ಬೋದು. ಇದು ನೀಟಾಗಿ ಕಂಫರ್ಟಬಲ್ ಆಗಿ ಸ್ಟೇ ಇತ್ತು. So 3500 rupees including tax with breakfast ಇತ್ತು. ಸೊ ಇದಾಗಿತ್ತು ನನ್ನ ಟ್ರಾವೆಲ್ ವಿಡಿಯೋ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಶಿರಡಿ ದರ್ಶನ ಹೇಗಿತ್ತು, ಹಾಗೆ ಏನು ಶಾಪಿಂಗ್ ಮಾಡಿದೆ, ಎಷ್ಟು ಅದರದ್ದು ಬೆಲೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮುಂದಿನ ವಿಡಿಯೋ ತನಕ ಟೇಕ್ ಕೇರ್, ಬಾಯ್.